ಬೇಲೂರು ಪಟ್ಟಣದ ಹೊರವಲಯದ ಹೊಸನಗರಕ್ಕೆ ತೆರಳುವ ಬಡಾವಣೆಯ ಮಾರ್ಗದ ಮುಖ್ಯ ರಸ್ತೆಯ ಬದಿಯ ಯಗಚಿನಾಲೆಯ ದಡದಲ್ಲಿ ಪಶುಗಳಿಗೆ ನೀಡುವ ಇಂಜೆಕ್ಷನ್, ಗ್ಲೂಕೋಸ್ ಇತರ ಉಪಯುಕ್ತ ವಸ್ತುಗಳನ್ನು ಬೇಕಾಬಿಟ್ಟಿ ಎಸೆದು ಹೋಗಿರುವುದು ಕಂಡುಬಂದಿದೆ. ವಿಷಯ ತಿಳಿದ ಪುರಸಭೆ 1ನೇ ವಾರ್ಡ್ ಸದಸ್ಯೆ ಮೀನಾಕ್ಷಿ ವೆಂಕಟೇಶ್ ಹಾಗೂ ಸ್ಥಳೀಯರು ಸ್ಥಳಕ್ಕೆ ಆಗಮಿಸಿ ಅದನ್ನು ಗಮನಿಸಿದಾಗ ಅದು ಪಶುಗಳಿಗೆ ನೀಡುವ ಔಷಧಿ ಸಿರಿಂಜ್ ಎಂದು ಗೊತ್ತಾಗಿದೆ. ಇದರ ಜೊತೆಯಲ್ಲಿ ನೆಹರು ನಗರದ ಪಶು ಔಷಧಿ ಕೇಂದ್ರದ ರಶೀದಿ ಬರೆದುಕೊಡುವ ಪ್ಯಾಡ್ ಕೂಡ ಪತ್ತೆಯಾಗಿದೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಮಾತನಾಡಿದ ಸದಸ್ಯೆ ಮೀನಾಕ್ಷಿ ವೆಂಕಟೇಶ್, ನಮ್ಮ ವಾರ್ಡ್ನಲ್ಲಿ ಈ ರೀತಿ ಆಗಿರುವುದು ಇದೇ ಮೊದಲು. ನಾವು ಇದನ್ನ ಕೂಲಂಕುಷವಾಗಿ ನೋಡಿದಾಗ ಪಶುಗಳಿಗೆ ನೀಡುವ ಔಷಧಿ ಎಂದು ಗೊತ್ತಾಗಿದೆ. ಇಂಜೆಕ್ಷನ್ ಟ್ಯೂಬ್ಗಳನ್ನ ರಸ್ತೆ ಬದಿ ಹಾಗೂ ನಾಲೆಯ ಬದಿ ಬಿಸಾಕಿ ಹೋಗಿರುವುದು ಎಷ್ಟರ ಮಟ್ಟಿಗೆ ಸರಿ? ಸರ್ಕಾರಿ ಸ್ವಾಮ್ಯದ ಪಶುವೈದ್ಯಕೀಯ ಚಿಕಿತ್ಸಾಲಯಕ್ಕೆ ಸಂಬಂಧಿಸಿದ ಇಂಜೆಕ್ಷನ್ ಸಿರಿಂಜ್ ಹಾಗೂ ಇತರೆ ವಸ್ತುಗಳು ಪತ್ತೆಯಾಗಿವೆ. ಈ ಬಗ್ಗೆ ಮೇಲಾಧಿಕಾರಿಗಳು ಗಮನ ಹರಿಸಿ ಪರಿಶೀಲಿಸಿ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಪುರಸಭಾ ಆರೋಗ್ಯಾಧಿಕಾರಿ ಲೋಹಿತ್, ಕಾಂಗ್ರೆಸ್ ಮುಖಂಡ ವೆಂಕಟೇಶ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ನಗರ ಜಡಿ 1ನೇ ವಾರ್ಡಲ್ಲಿ hassan ಮುಖ್ಯ ರಸ್ತೆ ಅಮೃತ ವೆಟ್ ಫಾರ್ಮ್ ಅಂದ್ರೆ ಹೊಸ ಔಷಧಿ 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 ದೊರಕೋ ಔಷಧಿ ಅಂಗಡಿಯವರು ಇಲ್ಲಿ ತಗೊಬಂದು ಫ್ರಂಟ್ hassan ಮೇನ್ ರೋಡಲ್ಲೇ ಹಾಕ್ತಿದ್ದಾರೆ. ಇಂಜೆಕ್ಷನ್ ಎಲ್ಲ ಹಾಕ್ಸ್ಬಿಟ್ಟು, ಇಂಜೆಕ್ಷನ್ ಎಲ್ಲ ಹಾಕಿ ತಗೊಬಂದು ಸಿರಿಂಜ್ ಎಲ್ಲ ಹಾಕಿ ಇಲ್ಲೇ ಹಾಕಿದ್ದಾರೆ ನೋಡಿ. ಮೇನ್ ರೋಡಲ್ಲೇ ಎಲ್ಲ ಕಡೆ ಹಾಕಿದ್ದಾರೆ. ಓಡಾಡೋ ಮೇನ್ ಸಾರ್ವಜನಿಕರು ಓಡಾಡೋ ರೋಡಲ್ಲಿ ತಗೊಬಂದು ಹಾಕಿದ್ದಾರೆ. ಇದಕ್ಕೆ ಅವು ಇವರು ಈ ಕಡೆ ಹಿಂಗೆ ಹಾಕಂಗೆ ಇಲ್ಲ ರೂಲ್ಸ್. ಅವರು ಯಾಕೆ ಹಿಂಗೆ ಹಾಕಿದ್ದಾರೆ, ಅವ್ರ ಅದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಬೇಕು ಅಂತ ಕೇಳ್ಕೊಳ್ತೀನಿ.
ಬೇಲೂರು ಪಟ್ಟಣದ ಹೊರವಲಯದ ಹೊಸನಗರಕ್ಕೆ ತೆರಳುವ ಬಡಾವಣೆಯ ಮಾರ್ಗದ ಮುಖ್ಯ ರಸ್ತೆಯ ಬದಿಯ ಯಗಚಿನಾಲೆಯ ದಡದಲ್ಲಿ ಪಶುಗಳಿಗೆ ನೀಡುವ ಇಂಜೆಕ್ಷನ್, ಗ್ಲೂಕೋಸ್ ಇತರ ಉಪಯುಕ್ತ ವಸ್ತುಗಳನ್ನು ಬೇಕಾಬಿಟ್ಟಿ ಎಸೆದು ಹೋಗಿರುವುದು ಕಂಡುಬಂದಿದೆ. ವಿಷಯ ತಿಳಿದ ಪುರಸಭೆ 1ನೇ ವಾರ್ಡ್ ಸದಸ್ಯೆ ಮೀನಾಕ್ಷಿ ವೆಂಕಟೇಶ್ ಹಾಗೂ ಸ್ಥಳೀಯರು ಸ್ಥಳಕ್ಕೆ ಆಗಮಿಸಿ ಅದನ್ನು ಗಮನಿಸಿದಾಗ ಅದು ಪಶುಗಳಿಗೆ ನೀಡುವ ಔಷಧಿ ಸಿರಿಂಜ್ ಎಂದು ಗೊತ್ತಾಗಿದೆ. ಇದರ ಜೊತೆಯಲ್ಲಿ ನೆಹರು ನಗರದ ಪಶು ಔಷಧಿ ಕೇಂದ್ರದ ರಶೀದಿ ಬರೆದುಕೊಡುವ ಪ್ಯಾಡ್ ಕೂಡ ಪತ್ತೆಯಾಗಿದೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಮಾತನಾಡಿದ ಸದಸ್ಯೆ ಮೀನಾಕ್ಷಿ ವೆಂಕಟೇಶ್, ನಮ್ಮ ವಾರ್ಡ್ನಲ್ಲಿ ಈ ರೀತಿ ಆಗಿರುವುದು ಇದೇ ಮೊದಲು. ನಾವು ಇದನ್ನ ಕೂಲಂಕುಷವಾಗಿ ನೋಡಿದಾಗ ಪಶುಗಳಿಗೆ ನೀಡುವ ಔಷಧಿ ಎಂದು ಗೊತ್ತಾಗಿದೆ. ಇಂಜೆಕ್ಷನ್ ಟ್ಯೂಬ್ಗಳನ್ನ ರಸ್ತೆ ಬದಿ ಹಾಗೂ ನಾಲೆಯ ಬದಿ ಬಿಸಾಕಿ ಹೋಗಿರುವುದು ಎಷ್ಟರ ಮಟ್ಟಿಗೆ ಸರಿ? ಸರ್ಕಾರಿ ಸ್ವಾಮ್ಯದ ಪಶುವೈದ್ಯಕೀಯ ಚಿಕಿತ್ಸಾಲಯಕ್ಕೆ ಸಂಬಂಧಿಸಿದ ಇಂಜೆಕ್ಷನ್ ಸಿರಿಂಜ್ ಹಾಗೂ ಇತರೆ ವಸ್ತುಗಳು ಪತ್ತೆಯಾಗಿವೆ. ಈ ಬಗ್ಗೆ ಮೇಲಾಧಿಕಾರಿಗಳು ಗಮನ ಹರಿಸಿ ಪರಿಶೀಲಿಸಿ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಪುರಸಭಾ ಆರೋಗ್ಯಾಧಿಕಾರಿ ಲೋಹಿತ್, ಕಾಂಗ್ರೆಸ್ ಮುಖಂಡ ವೆಂಕಟೇಶ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಸರ್ಕಾರದಿಂದ ಹಾಕಿರೋದು.
ನಗರ ಜಡಿ 1ನೇ ವಾರ್ಡಲ್ಲಿ hassan ಮುಖ್ಯ ರಸ್ತೆ ಅಮೃತ ವೆಟ್ ಫಾರ್ಮ್ ಅಂದ್ರೆ ಹೊಸ ಔಷಧಿ ಇದು ಔಷಧಿ ಔಷಧಿ ದೊರಕೋ ದೊರ್ಕ ಔಷಧಿ ಅಂಗಡಿಯವರು ಇಲ್ಲಿ ತಗೊಬಂದು ಫ್ರಂಟ್ hassan ಮೇನ್ ರೋಡಲ್ಲೇ ಹಾಕ್ತಿದ್ದಾರೆ. ಇಂಜೆಕ್ಷನ್ ಎಲ್ಲ ಹಾಕ್ಸ್ಬಿಟ್ಟು, ಇಂಜೆಕ್ಷನ್ ಎಲ್ಲ ಹಾಕಿ ತಗೊಬಂದು ಸಿರಿಂಜ್ ಎಲ್ಲ ಹಾಕಿ ಇಲ್ಲೇ ಹಾಕಿದ್ದಾರೆ ನೋಡಿ. ಮೇನ್ ರೋಡಲ್ಲೇ ಎಲ್ಲ ಕಡೆ ಹಾಕಿದ್ದಾರೆ. ಓಡಾಡೋ ಮೇನ್ ಸಾರ್ವಜನಿಕರು ಓಡಾಡೋ ರೋಡಲ್ಲಿ ತಗೊಬಂದು ಹಾಕಿದ್ದಾರೆ. ಇದಕ್ಕೆ ಅವು ಇವರು ಈ ಕಡೆ ಹಿಂಗೆ ಹಾಕಂಗೆ ಇಲ್ಲ ರೂಲ್ಸ್. ಅವರು ಯಾಕೆ ಹಿಂಗೆ ಹಾಕಿದ್ದಾರೆ, ಅದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಬೇಕು ಅಂತ ಕೇಳ್ಕೊಳ್ತೀನಿ.